ನವಲಗುಂದ ಸಮಗ್ರ ಕೃಷಿಯೊಡನೆ ಮೀನುಗಾರಿಕೆ ಮಾಡುವ ಮೂಲಕ ರೈತರ ಜೀವನ ಮಟ್ಟ ಹಾಗೂ ಆರ್ಥಿಕ ಸುಧಾರಣೆ ಸಾಧ್ಯ ಎಂದು ರೈತರಾದ ಶೌಕತ್ ಅಲಿ ಲಂಬುನವರು ಹೇಳಿದರು. ಅವರು ನವಲಗುಂದ ಮತ್ತು ಅಣ್ಣಿಗೇರಿ ತಾಲೂಕಿನ ಗ್ರಾಮ ಪಂಚಾಯತ್ ಒಕ್ಕೂಟದ ಸ್ವಸಹಾಯ ಸಂಘದ ಸದಸ್ಯರಿಗೆ ತಾಪಂ ಸಭಾಭವನದಲ್ಲಿ ನಡೆದ ಮೀನುಗಾರಿಕೆ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಂತರ ಧಾರವಾಡ ಮೀನುಗಾರಿಕೆ ಉಪನಿರ್ದೇಶಕರಾದ ಎಸ್ವಿ ಕುಲಕರ್ಣಿ ಮಾತನಾಡಿ ಮೀನು ಮರಿ ಸಾಗಾಣಿಕೆ ಮಾಹಿತಿಯನ್ನು ನೀಡಿದರು ಹಾಗೂ ಮೀನು ಸಾಗಾಣಿಕೆ ಮಾಡುವವರ ನೋಂದಣಿ ಮಾಡುವುದರ ಬಗ್ಗೆ ಮಾಹಿತಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎನ್ಆರ್ಎಲ್ಎಂ ತಾಲೂಕು ಕಾರ್ಯಕ್ರಮದ ವ್ಯವಸ್ಥಾಪಕರಾದ ರಾಘವೇಂದ್ರ ಹರಿಯಾಳ ಹಾಗೂ ವಲಯ ಮೇಲ್ವಿಚಾರಕರಾದ ಕವಿತಾ ಭರಮಪ್ಪನವರ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ರುಕ್ಮಿಣಿ ಇರಡಿ ಸ್ವಾಗತಿಸಿದ್ರು. ಹೇಮಾಕ್ಷಿ ಗಾಣಿಗೆರ ನಿರೂಪಿಸಿದ್ರು. ಕವಿತಾ ಭರಮಪ್ಪನ್ವಾರ್ ವಂದಿಸಿದ್ರು. ಈ ವೇಳೆ ತಾಲೂಕಿನ ಕೃಷಿ ಸಖಿ, ಪಶುಸಖಿ ಮತ್ತು ಮೀನು ಸಾಕಾಣಿಕೆ ಮಾಡುವ ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ರೈತರಾದ ಮುತ್ತಣ್ಣ ಗೊಬ್ಬರಗುಂಪಿ, ತಾಲೂಕಾ ರೈತ ಸಂಘದ ಅಧ್ಯಕ್ಷ ಮಹಂತೇಶ ನಾಯ್ಕರ ಹಾಜರಿದ್ದರು. ವರದಿ ಬಾಬಾಜಾನ ಶಿರಕೊಳ್ಳ, NKS TV four, ನವಲಗುಂದ.
ಮೀನು ಬೆಳೆಸಿ ಮಾರಾಟ ಮಾಡಿ ರೈತರಿಗೆ ಹೆಚ್ಚಿನ ಒಂದು ಲಾಭವನ್ನು ಕೊಡಬಹುದು. ಆ ಈ ಆ ಕೆಲಸಗಳು ಆಗಬೇಕಾಗಿದೆ. ಈಗ ಇನ್ನ ಮೀನು ಮರಿ ಆ, ದೋಣಿ ಮಾಡ್ಲಿಕ್ಕೆ ಬೇರೆ ವ್ಯವಸ್ಥೆ ಇದೆ. ಮೊದಲ ಶುರು ಮಾಡಿದ್ರೆ ನಾವು ಜೂನ್ ಒಳಗೆ ನಾವು ಮರಿ ಕೊಡ್ಬೋದು. ಈಗ ಈ ಸದ್ಯ ನೀರು ಯಾರದ ಅವಾಗ ಕಾಮನ್ ಕಾರ್ಪ್ ನಮ್ಮ ಬೆಳೆ ಈಗ ಸ್ಪಾನ್ ಕೊಡ್ತೀವಿ. ಜೂನ್ ಒಳಗೆ ಎಲ್ಲ ಏನ್ ಕೆಲಸ ನಾವು ಮರಿ ಬರ್ತಾವ, ಆ, ನೀರು ಬರ್ತದ, ಅವಾಗ ಬಿತ್ತನೆ ಮಾಡ್ಬೋದು. ಕಾಮನ್ ಕಾರ್ಪ್ ಈಗ ಬಿತ್ತನೆ ಮಾಡೋದು. ಜೂನ್ ಒಳಗೆ ನಾವು ಕಟ್ಲ ಅವು ಮೃಗ ಮೂರು ಜಾತಿಗಳು ಕೊಡ್ತೀವಿ. ಆ, ಅವನ್ನ ನಾವು ಆಗಸ್ಟ್ ತಿಂಗಳೊಳಗೆ ಬಿತ್ತನೆ ಮಾಡ್ಬೋದು. ಈ ನಿಟ್ಟಿನೊಳಗೆ ಈ ಕೆಲಸ ಆಗ್ಬೇಕಾಗಿಲ್ಲ. ಯಾರು ಆ, ಕೃಷಿ ಹೊಂಡಗಳು ಇದಾವ ಅದಕ್ಕೆ.